ಸಿದ್ದರಾಮಯ್ಯನವರ ಮಗ ಅಂತ ಹೇಳಿ ಇವತ್ತು ಡಾಕ್ಟರ್ ಯತೀಂದ್ರ ಅವ್ರ ಹೆಸರು ಬಂದಿದೆ ಇವರು ಸಿದ್ದರಾಮಯ್ಯ ಎರಡು ಮೊದಲೇ ಸಲ ಮುಖ್ಯಮಂತ್ರಿ ಆದಂಥ ಸಮಯದಲ್ಲಿ ಈ ಯತೀಂದ್ರ ಎಲ್ಲಿದ್ದಾರೆ ಅಂತ ಅನ್ನೋದು ಗೊತ್ತಿರಲಿಲ್ಲ ಅಪ್ಪನ ದೋತ್ರ ಹಿಡ್ಕೊಂಡು ಲುಂಗಿ ಹಿಡ್ಕೊಂಡು ಇವ್ರು ಬೆಳೆದವ್ರು ಇವರು ಡಾಕ್ಟ್ರಿಗೆ ಹಿಂದೂ ಹಿಂದುತ್ವ ದೇಶ ಧರ್ಮ ಏನೇನೂ ಗೊತ್ತಿಲ್ಲ ಒಂದಂತೂ ಒಪ್ಕೊಂಡಂಗಾಯ್ತು ಆಯ್ತು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ್ ಆ ರೀತಿ ಆಗತ್ತೆ ಹಾಗಾದರೆ ಅವೆರಡೂ ತಪ್ಪಿತಸ್ಥರಿದ್ದಾರೆ ಇದ್ದಾರೆ ಅಂತನೋ ಅಂತ ಗೊತ್ತಾಯ್ತಾ ಅಲ್ಲಿ ಅನಾಹುತ ಆಗ್ತಾ ಇದೆ ಬಾ ಟೆರರಿಸ್ಟ್ ಇದ್ದಾರೆ ಅಲ್ಲಿ ಆರ್ಥಿಕತೆ ದಿವಾಳಿ ಎದ್ದಿದೆ ಅಂತ ಅಂತ ಗೊತ್ತಾಯ್ತಾ ನೀವು ಪಾಕಿಸ್ತಾನ ಬಗ್ಗೆ ಅಫ್ಘಾನಿಸ್ತಾನ ಬಗ್ಗೆ ಒಪ್ಕೊಂಡಾಗಾಯ್ತು ಇನ್ನು ಎರಡನೇದು ಹಿಂದೂ ರಾಷ್ಟ್ರ ಮಾಡೇ ಮಾಡ್ತೀವಿ ನಿಮ್ಮ ತಾಕತ್ತಿದ್ರೆ ತಡಿರು ನೋಡೋಣ ಏನು ಗಂಡಸ್ತಾನ ಇದು ತೋರಿಸ್ ನೋಡೋಣ ಹಿಂದೂ ರಾಷ್ಟ್ರ ಮಾಡೇ ತೋರಿಸ್ತೀವಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಅವರು ಪ್ರಧಾನಮಂತ್ರಿ ಆದ ನಂತರ ನಿಶ್ಚಿತವಾಗಿ ಹೇಳ್ತೀವಿ ಹಿಂದೂ ರಾಷ್ಟ್ರ ಆಗತ್ತೆ ಯಾವ ಕಾಂಗ್ರೆಸ್ಸಿನ ತಾಕತ್ತು ತಡೆಯುತ್ತೆ ನೋಡೋಣ ಇದು ಇದು ನಾಟಕ ಬಿಡಿ ಈ ಪಾಕಿಸ್ತಾನ ಮುಸ್ಲಿಮ್ರದ್ದು ಮುಸ್ಲಿಮ್ರದ್ದು ಪಾಕಿಸ್ತಾನ ಆಗ್ಬೋದು ಮುಸ್ಲಿಮ್ರದ್ದು ಅಫ್ಘಾನಿಸ್ತಾನ ಆಗ್ಬಾರ್ದು ಆಗಬಹುದು ಇಸ್ಲಾಮಿಕ್ ರಾಷ್ಟ್ರ ಆಗ್ಬೋದು ಆದರೆ ಹಿಂದೂಗಳದ್ದು ಹಿಂದೂಸ್ತಾನೇ ಇದು ಇಲ್ಲಿ ಎಲ್ಲರೂ ಸಮಾನತೆ ಇದೆ ಎಲ್ಲ ಧರ್ಮ ವಾಸ ಮಾಡ್ಬೋದು ಯಾರನ್ನು ಹೊರಗೆ ಹಾಕೋದಲ್ಲ ನಾವು ಸೊ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟು ಹೆದರಿಸುವಂಥ ಗೊಂದಲ ಸೃಷ್ಟಿ ಮಾಡುವಂಥದ್ದು ಮಾಡಬೇಡಿ ಈ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗತ್ತೆ ಮತ್ತು ಈ ಕೇಸಿನ ಸಂಬಂಧಪಟ್ಟಾಗೆ ನಾನು ಜೈಲಿಗೆ ಹೋಗ್ತಾ ಭೇಟಿಗೆ ಭೇಟಿ ಕೊಡ್ತಾ ಇದ್ದೀನಿ ಇನ್ನೂ ಇಬ್ಬರು ಮೂರು ಜನ ಎಪ್ಪತ್ತು ಎಂಬತ್ತು ವಯಸ್ಸಿನವರು ಅವ್ರನ್ನೂ ಕೂಡ ಬಂಧನ ಮಾಡುವಂಥ ಸಾಧ್ಯತೆ ಇದೆ ಅವ್ರ ಮನೆಗಳಿಗೂ ಭೇಟಿ ಕೊಡ್ತೀನಿ ಲಾಯರ್ ಸಂಜೀವ್ ಬಡಸ್ಕರ್ ಅವರು ಈಗಾಗಲೇ ಅವರು ಜಾಮೀನಿಗೆ ಹಾಕಿದ್ದಾರೆ ಅವರಿಗೂ ಭೇಟಿಯಾಗಿದ್ದಾರೆ ಸೊ ಈ ರೀತಿ ಏನಿಲ್ಲ ಈಗ ಕೋರ್ಟ್ ಪ್ರೊಸೆಸ್ ಇದೆ ಯಾವ ಸರ್ಕಾರನೂ ವಾಪಸ್ ಆಗೋದಿಲ್ಲ ಇದು ತೊಗೊಳ್ಬೇಕಾದ್ರೆ ಮತ್ತೆ ಕ್ಯಾಬಿನೆಟ್ ಇದರಲ್ಲೇ ಆಗಬೇಕಾಗತ್ತೆ ಹೀಗಾಗಿ ಕೋರ್ಟ್ ಪ್ರೊಸೆಸ್ನಲ್ಲಿ ಒಂದು ಅವ್ರಿಗೆ ಜಾಮೀನು ಸಿಗತ್ತೆ ಹೊರಗಡೆ ಬರ್ತಾರೆ ಹೊರಗಡೆ ಬಂದ ತಕ್ಷಣ ಇನ್ನು ಮೂವತ್ತೊಂದು ವರ್ಷದ ಹಳೆ ಕೇಸಿದೆ ಇದನ್ನ ರದ್ದು ಮಾಡಬೇಕು ಸ್ಟೇ ತರುವಂತ ಪ್ರಯತ್ನವನ್ನು ನಾವು ಮಾಡ್ತೀವಿ